Hi friends, good morning, welcome back to my YouTube channel. Friends, ನೋಡಿ, ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿರ್ತೇನೆ ಫ್ರೆಂಡ್ಸ್ ನಿಮ್ಮೊಟ್ಟಿಗೆ. ಹ್ಞೂ ನೋಡಿ, ಒಂದು ಹೊಸ ಪ್ರಯತ್ನ. ಫ್ರೆಂಡ್ಸ್, ಈ ಒಂದು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಹ್ಞೂ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ವೀಕ್ಷಕರು ನೋಡ್ತಾ ಇದ್ದೀರಾ, ಎಲ್ಲ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಇವತ್ತೇನು ಹೇಳೋಕೆ ಬಂದಿದ್ದೀನಿ ನಿಮಗೆ ಅಂದರೆ, ನಮ್ಮ ವೀಕ್ಷಕರು, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಏನು ಹೇಳೋಕೆ ಬಂದಿದ್ದೀನಿ ಇವತ್ತು, ಇನ್ನೊಂದು ಟಾಪಿಕ್ ಏನು ಅಂತ ಹೇಳೋಕೆ ಬಂದಿದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ಜನಗಳ ನಮ್ಮ ಜನಗಳ ಮನಸ್ಥಿತಿ ಹೇಗಿರುತ್ತೆ, ಅವ್ರ ಮೈಂಡ್ ಸೆಟ್ ಹೇಗಿರುತ್ತೆ, ಅವ್ರ ಇಂಟೆನ್ಷನ್ ಹೇಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟು ನಿಮ್ಮ ಮುಂದೆ ತಂದಿರ್ತೀನಿ ಫ್ರೆಂಡ್ಸ್. ಅವರು ಹೇಗೆ ಒಬ್ರು ಹೇಳಿದ್ದೆ ಕೇಳ್ತಾರ ಕೇಳಲ್ವಾ, ಯಾಕೆ ಕೇಳಲ್ಲ, ಹೇಗಿರುತ್ತೆ ಒಬ್ಬೊಬ್ಬರು ಮನಸ್ಥಿತಿ ಒಂಥರ ಮಾನವ ಅದೇನೋ ಹೇಳ್ತಾರಲ್ಲ ಕವಿಗಳು, ಮರ್ಕಟಕ್ಕೆ ಹೋಲಿಸ್ತಾರೆ ಮನುಷ್ಯನ ಮನಸ್ಥಿತಿ, ಮನುಷ್ಯನ ಮೈಂಡು, ಮನುಷ್ಯನ ಇಂಟೆನ್ಷನ್ ಎಲ್ಲ ಹಿರಿಯರು ಕವಿಗಳು ಎಲ್ಲ ಎಲ್ಲರೂ ಮರ್ಕಟ ಅಂತ ಹೋಲಿಸ್ತಾರೆ. ಅಂದರೆ ಕೋತಿಗಳು ಮನಸ್ಥಿತಿ, ಮನುಷ್ಯನ ಮನಸ್ಥಿತಿ ಅಂತ ಅಷ್ಟೊಂದು ಚಂಚಲವಾಗಿರುತ್ತೆ, ಅಷ್ಟೊಂದು ವಿಭಿನ್ನವಾಗಿರುತ್ತೆ ಅಂತ ಹೋಲಿಸ್ತಾರೆ ಫ್ರೆಂಡ್ಸ್. ಅದನ್ನು ನಾನು ನಿಮಗೆ ನನ್ನ ಒಂದು ಸ್ಟೈಲಲ್ಲಿ, ನನ್ನೊಂದು ರೀತಿಲಿ ಹೇಳೋಕೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತೇನು ಹೇಳ್ತೀನಿ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಜನಗಳು, ನಮ್ಮ ಸುತ್ತಮುತ್ತಲಿರುವ ಜನಗಳು, ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಈಗ ಒಬ್ಬರೇ ಏನು ಬೇಡ ಅಂತಾರೆ, ಏನು ಮಾಡಬೇಡ ಅಂತಾರೆ, ಅದನ್ನೇ ಮಾಡುವ ಜನಗಳು ನಮ್ಮ ಸುತ್ತಮುತ್ತಲಿರೋ ಜನಗಳು ಜಾಸ್ತಿ. ಹೇಗೆ ಅಂದರೆ, ಉದಾಹರಣೆಗೆ ಹೇಗೆ ಅಂದರೆ ನೋಡಿ, ಈಗ ಟೀಚರ್ಗೆ ಹೇಳ್ತಾರೆ, ಟೀಚರು ಸ್ಟೂಡೆಂಟ್ಸ್ಗೆ ಹೇಳ್ತಾರೆ, ಅದು ಮಾಡಬೇಡಿ, ಆ ತಪ್ಪು ಮಾಡಬೇಡಿ, ಹ್ಞೂ ಅಲ್ಲಿಗೆ ಹೋಗಬೇಡಿ, ಹ್ಞೂ ಹೋಮ್ವರ್ಕ್ ಕರೆಕ್ಟ್ ಮಾಡಿ ಹೇಳ್ತಾರೆ. ಆದರೆ ಸ್ಟೂಡೆಂಟ್ಸ್ ಕೇಳಲ್ಲ. ಅವ್ರು ಏನು ಮಾಡಬೇಡ ಅಂದಿರ್ತಾರೆ ಅದನ್ನೇ ಮಾಡೋದು ಜಾಸ್ತಿ. ಅವ್ರು ಎಲ್ಲಿಗೆ ಹೋಗಬೇಡ ಅಂದಿರ್ತಾರೆ. ಈಗ ಟೀಚರ್ಸ್ ಹೇಳಿರ್ತಾರೆ ಸ್ಟೂಡೆಂಟ್ಸ್ಗೆ, ಫೀಲ್ಡ್ಗಳು ನಡೆಯೋ ಟೈಮಲ್ಲಿ, ಪಾಠಗಳು ನಡೆಯೋ ಟೈಮಲ್ಲಿ ನಮ್ಮ ಫೀಲ್ಡ್ಗಳಲ್ಲಿ ಎಲ್ಲೂ ಹೋಗಬಾರ್ದು, ಬೇರೆ ಎಲ್ಲೂ ಆಟ ಆಟ ಆಡೋಕೆ ಹೋಗಬಾರ್ದು, ಹೊರ್ಗಡೆ ಹೋಗಬಾರ್ದು, ಸುಮ್ಮ ಸುಮ್ಮನೆ ಇದು ಇದನ್ನ ಎದ್ದೋಗ್ಬಾರ್ದು ಅಂತ ಹೇಳಿರ್ತಾರೆ. ಆದರೆ ಸ್ಟೂಡೆಂಟ್ಸ್ ಕೇಳಲ್ಲ.
ಹ್ಞೂ ಏನವರು ಬೇಡ ಮಾಡಬೇಡ ಅಂತ ಹೇಳಿರ್ತಾರೆ, ಅದನ್ನೇ ಮಾಡೋದು ಜಾಸ್ತಿ. ಹ್ಞೂ ಮನಸ್ಥಿತಿ ಹೆಂಗಿರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಹಾಗೆ ಡಾಕ್ಟ್ರ್ ಹೇಳ್ತಾರೆ, ಯಾರಿಗೆ ಪೇಷಂಟ್ಗಳಿಗೆ ಹೇಳ್ತಾರೆ ಡಾಕ್ಟ್ರು, ಹ್ಞೂ ಅವ್ರ ಕಾಯಿಲೆ ಏನೇನಿದೆ ಎಲ್ಲ ತಿಳ್ಕೊಂಡು ಎಲ್ಲ ಇದು ಮಾಡಿಕೊಂಡು ಹೇಳ್ತಾರೆ, ನೀವು ಇಂಥದ್ದು ಮಾಡಬೇಡಿ, ಶುಗರ್ ಇದ್ದರೆ ರೈಸ್ ಜಾಸ್ತಿ ತಿನ್ನಬೇಡಿ, ಸಕ್ಕರೆ ತಿನ್ನಬೇಡಿ, ಹ್ಞೂ ಕಾಫಿ ಕುಡಿಬೇಡಿ, ಟೀ ಕಾಫಿ ಕುಡಿಬೇಡಿ, ಸ್ವೀಟ್ ತಿನ್ನಬೇಡಿ ಅಂತ ಹೇಳ್ತಾರೆ. ಆದರೆ ಪೇಷಂಟ್ ಕೇಳಬೇಕಾ? ತಿರ್ಗಾ ಬಂದು ಮನೇಲಿ ಆಡಿತ್ತೆ ಆಡು ಮಾಡಿತ್ತೆ ಮಾಡು ಅನ್ನೋ ಥರ ಟೀ ಕಾಫಿನೂ ಕುಡಿತಾರೆ, ರೈಸು ತಿಂತಾರೆ, ಸ್ವೀಟು ತಿಂತಾರೆ, ಕೇಕು ತಿಂತಾರೆ, ಜ್ಯೂಸು ಕುಡಿತಾರೆ, ಎಲ್ಲ ಮಾಡ್ತಾರೆ. ಅಲ್ಲಿಗೆ ಮನುಷ್ಯನ ಮನಸ್ಥಿತಿ ಒಬ್ರು ಹೇಳಿದ್ದು ಕೇಳೋಣ, ಅದನ್ನು ಪಾಲಿಸೋಣ, ಅದ್ರ ಬಗ್ಗೆ ನಡ್ಕೊಳೋಣ, ನೀವೇನು ಕೇಳಬೇಡಿ. ಹೀಗೆ ಮಾಡಿತ್ತೆ ಮಾಡು, ಆಡಿತ್ತೆ ಆಡು, ಆಡಿದ್ದೇ ರಾಗ ಅನ್ನೋ ರೀತಿ ನಮ್ಮ ಮನುಷ್ಯನ ಮನಸ್ಸು ಅಲ್ಲಿಗೆ ಒಂದು ಫಿಕ್ಸ್ ಆಗಿರುತ್ತೆ ಫ್ರೆಂಡ್ಸ್. ಹ್ಞೂ ಅದೇ ರೀತಿ ತುಂಬ ಹೇಳ್ತಾ ಹೇಳ್ತಾ ಹೋದರೆ ಉದಾಹರಣೆಗಳು ಬೆಳಗಾನ ಹೇಳೋವಷ್ಟು ಉದಾಹರಣೆಗಳಿರುತ್ತೆ. ಅದೇ ರೀತಿ ಚಾಲಕರಿಗೆ, ಎಕ್ಸ್ಪೆಷಲಿ ನಾನು ಚಾಲಕರಿಗೆ ಹೇಳ್ತೀನಿ, ನಮ್ಮ ಚಾಲಕ ಸ್ನೇಹಿತರಿಗೆ, ಓನರ್ಗಳೆಲ್ಲ ಹೇಳ್ತಾರೆ, ಪೊಲೀಸರು ಹೇಳ್ತಾರೆ ಚಾಲಕರಿಗೆ, ವಾಹನವನ್ನು ಕುಡಿದು ವಾಹನ ಓಡಿಸ್ಬೇಡಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಬೇಡ ಅಂತ. ಆದರೆ ಕೇಳಬೇಕಾ ನಮ್ಮ ಚಾಲಕ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರು? ಹ್ಞೂ ಅವರು ಕೇಳೋ ಮನಸ್ಥಿತಿಲಿ ಇರೋದಿಲ್ಲ. ಕುಡಿದು ವಾಹನ ಓಡಿಸೋದು ಹ್ಞೂ ತಪ್ಪು. ಡ್ರಿಂಕ್ ಆ್ಯಂಡ್ ಡ್ರೈವ್ ಸಿಗಾಕೊಂಡ್ರೆ ಫೈನ್, ದಂಡ ದಂಡ ಕಟ್ಟುತ್ತಾರೆ. ಆದ್ದರಿಂದ ನಮ್ಮ ಚಾಲಕ ಸ್ನೇಹಿತರಿಗೆ ನಾನೊಂದು ಕಿವಿ ಮಾತು ಹೇಳೋದ್ರ ಹೇಳ್ತೀನಿ, ಏನು ಹೇಳ್ತೀನಿ ಅಂದರೆ, ಕೇಳಿ ಫ್ರೆಂಡ್ಸ್. ಯಾರು ಏನಾದರೂ ಒಂದು ಒಳ್ಳೇದು ಹೇಳಿದರೆ ಕೇಳಿ, ಅದನ್ನು ಪಾಲಿಸಿ, ಅದನ್ನು ನಡೆಸ್ಕೊಡಿ ಅಂತ ನಾನು ಕೇಳ್ತೀನಿ ಫ್ರೆಂಡ್ಸ್. ವಾಹನ ಓಡಿಸುವಂಥ ಟೈಮಲ್ಲಿ ಡ್ರಿಂಕ್ ಬೇಡ, ಹ್ಞೂ ರೆಸ್ಟ್ ಮಾಡುವಂಥ ಟೈಮಲ್ಲಿ ಡ್ರಿಂಕ್ಸ್ ತಗೊಳ್ಳಿ ಹ್ಞೂ ಅಂತ ನಾನು ನಿಮಗೆ ಒಂದು ಕಿವಿ ಮಾತು ಹೇಳ್ತೀನಿ. ಯಾಕೆಂದರೆ ವಾಹನ ಕುಡಿದು ರಾತ್ರಿ ಸಮಯದಲ್ಲಿ ವಾಹನ ಓಡಿಸೋದ್ರಿಂದ ಅಪಘಾತಗಳು ಹೆಚ್ಚಾಗೋದ್ರಿಂದ ನಮಗೆ ನಾವೇ ಆಗಬೇಕು, ಯಾರೂ ಬರೋದಿಲ್ಲ ಅಂತ ನಾನು ನಿಮಗೊಂದು ನಮ್ಮ ಒಂದು ನಿಮಗೆ ಒಂದು ತಮ್ಮನ ಜಾಗದಲ್ಲಿ ನಿಂತ್ಕೊಂಡು ನಾನು ನಿಮಗೊಂದು ಚಿಕ್ಕವರಲ್ಲಿ ಚಿಕ್ಕವನಾಗಿದ್ಕೊಂಡು ನಿಮಗೊಂದು ನೋಡಿ ಫ್ರೆಂಡ್ಸ್, ನಾನು ಈಗ ಹೇಳ್ತಾ ಇದ್ದೆ ನಮ್ಮ ಜನಗಳ ಮನಸ್ಥಿತಿ ಹೇಗಿರುತ್ತೆ ಅಂತ. ಈಗೀಗ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಚೇಂಜಸ್, ಬೇರೆ ಬೇರೆ ರೀತಿಯಲ್ಲಿ ಅವರ ಮನಸ್ಥಿತಿಗಳು ಇರ್ತವೆ ಫ್ರೆಂಡ್ಸ್. ಹಾಗೆ ಪೊಲೀಸರು ಹೇಳ್ತಾರೆ ಸಾರ್ವಜನಿಕರಿಗೆ, ಗಲಾಟೆಗಳು ಮಾಡ್ಕೋಬೇಡಿ, ಜಗಳಗಳು ಮಾಡ್ಕೋಬೇಡಿ, ಕಳ್ತನಗಳು ಮಾಡಬೇಡಿ, ಸಾರ್ವಜನಿಕರ ಸಾರ್ವಜನಿಕ ಜಾಗಗಳಲ್ಲಿ ಗಲಭೆಗಳನ್ನ ಹುಟ್ಟಿಸ್ಕೋಬೇಡಿ, ಜಗಳ ಆಡ ಜಗಳ ಆಗುವಂಥ, ಗಲಾಟೆ ನಡೆಯುವಂಥ ಏನು ಆ ಥರ ಕೆಲಸಗಳು ಮಾಡಬೇಡಿ ಅಂತ. ಆದರೆ ನಮ್ಮ ಜನಗಳು ಕೇಳೋದಿಲ್ಲ, ಸಾರ್ವಜನಿಕರು ಕೇಳಲ್ಲ. ಹ್ಞೂ ಯಾವ್ದಾದ್ರು ಒಳ್ಳೆ ಫಂಕ್ಷನ್ ನಡೀತಾ ಇರುತ್ತೆ, ಅದ್ರ ಮಧ್ಯದಲ್ಲಿ ಗಲಾಟೆ ಎಬ್ರಿಸ್ಕೊತಾರೆ. ಏನಾದರೂ ಒಳ್ಳೆ ಸಾರ್ವಜನಿಕರ ಸಾರ್ವಜನಿಕ ಸಭೆಗಳು ನಡೀತಾ ಇರುತ್ತೆ, ಅದರಲ್ಲಿ ಏನಾದರೂ ಒಂದು ಗಲಭೆಗಳು ಹುಟ್ಟಿಸ್ಕೊತಾರೆ, ಜಗಳ ಮಾಡಿ ಮಾಡ್ಕೊತಾರೆ, ಗಲಾಟೆಗಳು ಮಾಡ್ಕೊತಾರೆ. ಹ್ಞೂ ಹೀಗೆ ಫ್ರೆಂಡ್ಸ್, ಹೇಳಿದ್ದು ಕೇಳಲ್ಲ. ಹ್ಞೂ ಅದೇ ರೀತಿ ಏನು ವಾಹನಗಳಿಗೆ ಡ್ರೈವರ್ಗಳಿಗೆ, ವಾಹನಗಳ ಮಾಲೀಕರಿಗೆ, ಬೇರೆ ಇದೆಲ್ಲ ಆರ್ ಟಿ ಒಗಳು ಹೇಳ್ತಾರೆ ಏನಂತ, ವಾಹನಗಳ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ, ಓವರ್ಲೋಡ್ಗಳು ಹಾಕಬೇಡಿ, ಡಿ ಎಲ್ ಇರೋರಿಗೆ ಗಾಡಿ ಕೊಡಿ, ಹ್ಞೂ ಚಾಲಕರಿಗೆ ಡಿ ಎಲ್ ಇರುವಂಥ ಚಾಲಕರಿಗೆ ಗಾಡಿಗಳು ಕೊಡಿ, ಗಾಡಿಗಳು ಎಫ್ ಸಿ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿ ಅಂತ ಆರ್ ಟಿ ಒ ಅಧಿಕಾರಿಗಳು ಚಾಲಕರಿಗಾಗಲಿ ಮಾಲೀಕರಿಗಾಗಲಿ ತಿಳಿಸ್ತಾರೆ. ಆದರೆ ಅದನ್ನು ಪಾಲಿಸೋರ ಸಂಖ್ಯೆ ಕಡಿಮೆ. ಅವ್ರು ಹೇಳೋದೇ ನಾವು ಮಾಡೋದೇ. ಹ್ಞೂ ಡಿ ಎಲ್ಲು ಇರೋದಿಲ್ಲ ಅಂತ ಚಾಲಕರ ಕೈಲಿ ಗಾಡಿ ಕೊಟ್ಟು ಕಳಿಸೋದು ಲಾಂಗೆಲ್ಲ. ಆಮೇಲೆ ಗಾಡಿ ಗಾಡಿಗೆ ಏನು ಲಿಮಿಟೇಷನ್ ಇರುತ್ತೆ, ಸರಕು ಸಾಗಾಣಿಕೆ ವಾಹನಗಳಿಗೆ ಇಷ್ಟು ಲೋಡು ಲಿಮಿಟ್ ಲೋಡ್ ಹಾಕಿ ಅಂತ ಕೇಳೋಂಗಿಲ್ಲ. ಅತಿಯಾದ ಸರಕು ಸಾಗಾಣಿಕೆ ಮಾಡೋದೆ ಇಲ್ಲಿ. ಅದೇ ರೀತಿ ಪ್ಯಾಸೆಂಜರ್ ವೆಹಿಕಲ್ ಸೀಟ್ ಲಿಮಿಟ್ ಇರುತ್ತೆ, ಇಷ್ಟು ಸೀಟ್ ಲಿಮಿಟ್ ಹಾಕ್ಕೊಂಡೋಗಿ, ಇಷ್ಟು ಸೀಟ್ ಜನಗಳು ಮಾತ್ರ ಕೂರಿಸ್ಕೊಂಡೋಗಿ ಅಂತ. ಆಟೋ ಆಗಲಿ, ಕಾರಾಗಲಿ, ಬಸ್ಸಾಗಲಿ ತುಂಬಿತ್ತು ತುಂಬಿತ್ತೆ. ಹಾಗಾಗಿ ಫ್ರೆಂಡ್ಸ್, ನಮ್ಮ ಏನಕ್ಕೋಸ್ಕರ ಈ ವಿಡಿಯೋ ಮಾಡೋಕ್ಕೆ ಬಂದೆ, ಏನು ಏನು ಒಂದು ಮಾಹಿತಿ, ಏನೊಂದು ವಿಚಾರ ನಿಮಗೆ ತಿಳ್ಸೋಕೆ ಬಂದೆ ಅಂದರೆ, ಒಬ್ರು ಹೇಳಿತ್ತು ಕೇಳುವಷ್ಟು ತಾಳ್ಮೆ ನಮ್ಮ ಮನುಷ್ಯನ ಮನುಷ್ಯ ಅಲ್ಲೇ ಕಳ್ಕೊಂಡ್ಬಿಟ್ಟಿದ್ದಾನೆ, ನಮ್ಮ ಜನಗಳು ತಾಳ್ಮೆ ಕಳ್ಕೊಂಡಿದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮಾಹಿತಿಗಳನ್ನು ಎಲ್ಲ ನಿಮಗೊಂದು ನನ್ನ ಒಂದು ಸ್ಟೈಲಲ್ಲಿ ಒಂದು ಏನಂದರೆ ನಾನು ನನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋ ಒಂದು ಉದ್ದೇಶದಿಂದ ಫ್ರೆಂಡ್ಸ್ ಈ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ. ಓನರ್ಸ್ಗಳು, ಮಾಲೀಕರುಗಳು ಹೇಳ್ತಾರೆ ವರ್ಕರ್ಸ್ಗೆ, ಇನ್ ಟೈಮಿಗೆ ಬರಬೇಕು, ಕೆಲಸ ಕಾರ್ಯಗಳನ್ನು ಇನ್ ಟೈಮಿಗೆ ಬಂದು ಇನ್ ಟೈಮ್ ಜಾಯಿನ್ ಆಗಿ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಮಾಡಬೇಕು ಅಂದ್ರೆ ಅವ್ರು ಕೇಳಬೇಕಾ ಕೆಲಸಗಾರರು ವರ್ಕರ್ಸು? ಅರ್ಧ ಗಂಟೆ ಲೇಟಾಗಿ ಬಂದರೂ ಆಯಿತು, ಒನ್ ಅವರ್ ಲೇಟಾಗಿ ಬಂದರೂ ಆಯಿತು, ಓನರು ಬಂದಿಲ್ಲ ಅಂದರೆ ಇನ್ನೂ ಒಂದು ಎರಡು ಅವರ್ ಬಿಟ್ಟು ಬಂದರೂ ಆಯಿತು. ಹೇಳಿದ್ದೆ ಹೇಳೋದು ಅವರು, ಇವರು ಮಾಡೋದಿಲ್ಲ. ಯಾಕೆಂದರೆ ಮನಸ್ಥಿತಿ ಕೇಳುವಂಥ ಮನಸ್ಥಿತಿ ಇಲ್ಲ. ಹಾಗೆ ಹ್ಞೂ ಓನರ್ ಹೇಳಿತ್ತು ವರ್ಕರ್ಸ್ ಕೇಳೋಂಗಿಲ್ಲ, ಡಾಕ್ಟ್ರ್ ಹೇಳಿತ್ತು ಪೇಷಂಟ್ ಕೇಳೋಂಗಿಲ್ಲ, ಟೀಚರ್ ಹೇಳಿತ್ತು ಸ್ಟೂಡೆಂಟ್ಸ್ ಕೇಳೋಂಗಿಲ್ಲ. ಹಾಗೆ ಗುರುಗಳುಗಳು ಗುರುಗಳು ಹೇಳ್ತಾರೆ, ಹ್ಞೂ ಶಾಂತಿ ಆಗಿರಿ, ಶಾಂತಿ ಪ್ರಿಯರಾಗಿರಿ, ಗಲಭೆಗಳ್ನ ಹುಟ್ಟಿಸ್ಕೋಬೇಡಿ, ಯಾರ ಮೇಲೂ ಜಗಳ ಆಡಬೇಡಿ, ಹ್ಞೂ ದೇವ್ರ ಧ್ಯಾನದಲ್ಲಿರಿ, ಜಪ ತಪ ಮಾಡಿ, ಯೋಗ ಮಾಡಿ, ಯೋಗಾಸನ ಮಾಡಿ, ವಾಯ ವ್ಯಾಯಾಮ ಮಾಡಿ ಅಂತ ಗುರುಗಳು ಹೇಳ್ತಾರೆ. ಹಿರಿಯವರು, ದೊಡ್ಡ ದೊಡ್ಡವರು ಗುರುಗಳು ಹೇಳ್ತಾರೆ. ಆದರೆ ಕೇಳಬೇಕಾ ಭಕ್ತಾದಿಗಳು? ಹ್ಞೂ ಅಲ್ಲಿ ಕೇಳೋದು, ಮನೆಗೆ ಹೋಗಿ ಮರೆಯೋದು, ಮನೆಗೆ ಹೋಗಿ ಅದೇ ಗಂಡ ಹೆಂಡ್ತಿ ಜಗಳ, ಮಕ್ಕಳ ಜೊತೆ ಜಗಳ, ಹ್ಞೂ ಅಕ್ಕಪಕ್ಕದ ಮನೆಯವ್ರ ಹತ್ರ ಜಗಳ. ಗುರುಗಳು ಹೇಳಿರ್ತಾರೆ ಏನಂತ, ತುಂಬ ಶಾಂತ ರೀತಿಯಲ್ಲಿ ಅಕ್ಕಪಕ್ಕದ ಜೊತೆ ಪ್ರೀತಿಯಿಂದ ನಡ್ಕೊಳ್ಳಿ, ಹ್ಞೂ ಅಕ್ಕಪಕ್ಕದವ್ರನ್ನೆಲ್ಲ ಚೆನ್ನಾಗಿ ಕಾಣಿ ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ಗುರುಗಳು ಹೇಳಿರ್ತಾರೆ, ಅಲ್ಲಿ ಮನೆ ಹತ್ರ ಹೋಗೋದ್ರೊಳಗೆ ಅಲ್ಲೇ ಮರ್ತಿರ್ತಾರೆ, ಈ ಕಿವಿ ಕೇಳಿ ಈ ಕಿವಿಲಲ್ಲೇ ಬಿಟ್ಟಿರ್ತಾರೆ. ಹ್ಞೂ ತಿರ್ಗಾ ಅಲ್ಲೇ ಇನ್ನೊಂದು ಸಲ ಗುರುಗಳ ಹತ್ರ ಹೋಗೋ ತನಕ ಅದೆಲ್ಲ ಅವಾಗ ನಾನು ಅವತ್ತು ನೆನಪು, ಅವರು ಇನ್ನೊಂದು ಸಲ ಹೇಳೋ ತನಕ ಅವರು ಗುರುಗಳು ಎಷ್ಟೊತ್ತಿಗಲ್ಲೇ ಅಲ್ಲಿ ತನಕ ಮರ್ತಿರ್ತಾರೆ. ಹ್ಞೂ ಹೀಗೆ ನಮ್ಮ ಜನಗಳ ಮನಸ್ಥಿತಿ ಫ್ರೆಂಡ್ಸ್ ಹೀಗೆ ಇರುತ್ತೆ ಅಂತ ನಾನು ನಿಮಗೆ ಒಂದು ಚಿಕ್ಕ ವಿಡಿಯೋ ಮೂಲಕ ಹೇಳೋ ಪ್ರಯತ್ನ ಸ್ನೇಹಿತರೆ. ಹಾಗೆ ಇನ್ನೊಂದು ಮಾತು ನಮ್ಮ ಚಾಲಕರ ಚಾಲಕ ಮಿತ್ರರಲ್ಲಿ, ಆದಷ್ಟು ಆಗಲ್ಲ ಅಂತ ಗೊತ್ತು, ಎಲ್ಲ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಪಾಲಿಸೋಕ್ಕಾಗಲ್ಲ ಅಂತ ಗೊತ್ತು. ಏನು ಟ್ರಾಫಿಕ್ ರೂಲ್ಸ್ ಇದೆ. ಆ ರೂಲ್ಸ್ಗಳನ್ನೆಲ್ಲ ನಾವು ಪಾಲಿಸಿದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ತುಂಬ ನಮಗೂ ಒಳ್ಳೆಯದು, ಬರುವಂಥ ಅಕ್ಕಪಕ್ಕದ ವಾಹನಗಳು ಒಂದು ಒಳ್ಳೆಯದು, ಎದುರು ಬರುವ ವಾಹನಕ್ಕೂ ಒಳ್ಳೆಯದು, ಟೋಟಲಿ ಸಾರ್ವಜನಿಕರಿಗೆಲ್ಲ ಒಂದು ಒಳ್ಳೆಯದು. ಏನು ಅಂದರೆ, ನಾವು ಚಾಲನೆ ಮಾಡ್ತಿರುವಾಗ ಚಾಲನಾ ನಿಯಮಗಳನ್ನು ಪಾಲಿಸೋದು, ಟ್ರಾಫಿಕ್ ರೂಲ್ಸ್ ಟ್ರಾಫಿಕ್ ರೂಲ್ಸು ಪಾಲಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ಸಿಗ್ನಲ್ ಜಂಪ್ ಮಾಡಬೇಡಿ, ನೇರ ಚಾಲನೆ ಮಾಡಿ ಹೈವೇಗಳಲ್ಲಿ. ಏನು ಏನು ಒಂದೊಂದು ಕಡೆ ನಮ್ಮ ಸ್ಟೇಟಲ್ಲಿ ಇನ್ನೂ ಜಾರಿ ಬಂದಿಲ್ಲ ಅಂದ್ಕೊತೀನಿ. ಬೇರೆ ಬೇರೆ ಒಂದೊಂದು ಎಕ್ಸ್ಪ್ರೆಸ್ ಹೈವೇಗಳಲ್ಲೆಲ್ಲ ಜಾರಿ ಇಲ್ಲ ಇರುತ್ತೆ. ಏನಂದರೆ ಲೈಟ್ ವೆಯ್ಟ್ ವಾಹನಗಳು ಬಲಬದಿಯಲ್ಲಿ ಹೋಗಬೇಕು, ಸರಕು ಸಾಗಾಣಿಕಾ ವಾಹನಗಳು ಅಧಿಕ heavy load heavy load heavy ವಾಹನಗಳೆಲ್ಲ ಲಾರಿ ಆಗಿರ್ಬೋದು, ದೊಡ್ಡ ದೊಡ್ಡ ವಾಹನಗಳು, ಟ್ರಕ್ಸ್ ಆಗಿರ್ಬೋದು, ಅಂಥ ವಾಹನಗಳು ಎಡಬದಿಯಲ್ಲಿ ಚಾಲನೆ ಮಾಡಬೇಕು ಅಂತ ನಿಯಮಗಳಿರುತ್ತೆ ಫ್ರೆಂಡ್ಸ್. ಅದನ್ನು ಆದಷ್ಟು ಪಾಲಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು ನಿಮಗೆ. ಯಾಕೆಂದರೆ ಅದೆಲ್ಲ ಒಳ್ಳೆಯದು. ಏನು ನಮಗೆ ಒಂದು ಸರ್ಕಾರ ಏನೊಂದು ನಿಯಮಗಳನ್ನು ವಿಧಿಸಿರುತ್ತೆ ಅದೆಲ್ಲ ನಮ್ಮೊಂದು ಒಳ್ಳೆಯದಕ್ಕೆ, ನಮ್ಮೊಂದು ಫ್ಯೂಚರ್ಗೆ, ನಮ್ಮ ಮುಂದಿನ ಪೀಳಿಗೆಗೆ. ಆ ಒಂದು ಉದ್ದೇಶದಿಂದ ಅವೆಲ್ಲ ನೀತಿ ನಿಯಮ ರೂಲ್ಸ್ಗಳು ಅದನ್ನೆಲ್ಲ ತಂದಿರುತ್ತೆ ಸರ್ಕಾರ. ಅದನ್ನೆಲ್ಲ ನಾವು ಆದಷ್ಟು ಪಾಲಿಸಬೇಕು ಅಂತ ನಾನು ನಿಮಗೆ ಕಳಕಳಿಯಿಂದ ತಮ್ಮ ತಮ್ಮಲ್ಲಿ ನಮ್ಮ ಚಾಲಕ ಸ್ನೇಹಿತರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ನಾನು ಹೇಳ್ತಾ ಇದ್ದೆ ಮನುಷ್ಯನ ಮನಸ್ಥಿತಿ ಹೇಗೆ ಹೇಗಿರುತ್ತೆ, ಯಾವ್ಯಾವ ರೀತಿ ವಿಭಿನ್ನ ರೀತಿಯಲ್ಲಿ ಚೇಂಜಸ್ ಆಗಿ ಇರುತ್ತೆ ಅಂತಲೇ ಅದೇ ಕಾನ್ಸೆಪ್ಟಲ್ಲಿ ನಾನು ಎಷ್ಟೊಂದು ವಿಚಾರಗಳನ್ನ ನಾನು ನಿಮ್ಗೆ ಹೇಳ್ಕೊಂಬಂದೆ ನೋಡಿ ಫ್ರೆಂಡ್ಸ್. ಹಾಗೆ ತುಂಬ ಇದೆ, ಹೇಳ್ತಾ ಹೋಗ್ತಾ ಇದ್ದರೆ ಇದು ಗಂಟೆಗಟ್ಟಲೆ ಹೇಳ್ಕೊಂಡು ಹೋಗ್ಬೋದು. ಅಷ್ಟೊಂದು ಮನುಷ್ಯನ ಮನಸ್ಥಿತಿ ಬಗ್ಗೆ, ಮನುಷ್ಯನ ಯೋಚನೆಗಳು ಬಗ್ಗೆ ಹೇಳ್ತಾ ಹೋಗ್ತಾಯಿದ್ರೆ ಅಷ್ಟೊಂದು ವಿಚಾರಗಳು ಇದೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಹಂಗೆ ಉದಾಹರಣೆ ಕೊಡ್ತೀನಿ. ಗಂಡ ಹೇಳಿದ ಮಾತು ಹೆಂಡ್ತಿ ಕೇಳಲ್ಲ. ಗಂಡ ಹೇಳಿರ್ತಾರೆ, ನಮ್ಮ ರಿಲೇಷನ್ ಬರ್ತಾರೆ, ನಮ್ಮ ಅಕ್ಕ ತಂಗಿಯರು ಬರ್ತಾರೆ, ಈ ಟೈಮಿಗೆ ಬರ್ತಾರೆ, ಚೆನ್ನಾಗಿ ನೋ ಗಂಡ ಕೆಲ್ಸಕ್ಕೆ ಹೋಗಿರ್ತಾನೆ, ಹೇಳಿ ಹೇಳಿ ಕೆಲ್ಸಕ್ಕೆ ಹೋಗಿರ್ತಾನೆ, ಅವ್ರನ್ನ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ಟ್ರೀಟ್ ಮಾಡು, ಅವ್ರಿಗೆ ಏನೇನು ಬೇಕು ಏನೇನು ಬೇಡ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ನೋಡ್ಕೊ ಅಂತ ಗಂಡ ಹೆಂಡ್ತಿ ಕೈಲಿ ಹೇಳಿ ಡ್ಯೂಟಿಗೆ ಹೋಗಿರ್ತಾನೆ. ಆದರೆ ಹೆಂಡ್ತಿ ಕೇಳಬೇಕಾ? ಹ್ಞೂ ಅವ್ರ ಮನೆ ಕಡೆಯವ್ರನ್ನ ಯಾಕೆ ನಾವು ಒಳ್ಳೆ ರೀತಿ ಟ್ರೀಟ್ ಮಾಡಬೇಕು ಮನಸ್ಸಲ್ಲಿ. ಮುಂದೆ ನೇರ ನೇರ ತೋರಿಸ್ಲಿಲ್ಲ, ಯೋಚನೆ ಅವ್ರ ಮುಂದೆ ವ್ಯಕ್ತಪಡಿಸ್ಲಿಲ್ಲ ಅಂದ್ರೆ ಭಾವನೆಗಳು ಮನಸ್ಸಲ್ಲಿ ಹಂಗೆ ಅಂದ್ಕೊಳೋದು. ಹ್ಞೂ ನಮ್ಮನೆ ಕಡೆಯವ್ರು ಬಂದಾಗ ಅವರು ಆ ರೀತಿ ಇದು ಜಗಳಗಳಿಗೆ. ಹ್ಞೂ ಹಾಗಾಗಿ ಅವರು ಗಂಡನ ಮಾತು ಹೆಂಡ್ತಿ ಕೇಳಲ್ಲ. ಅದೇ ಲೋಕಾರೂಢಿ ಇರೋದೇ. ಈಗ ನಾನೇನು ಹೇಳ್ತಾ ಇದ್ದೀನಿ ಮಾತು ಅದೇ ಲೋಕಾರೂಢಿ. ಹ್ಞೂ ಇದೇ ರೀತಿ ಹೆಂಡ್ತಿ ಹೇಳಿದ ಮಾತು ಗಂಡ ಕೇಳಲ್ಲ. ಹೇಗೆಂದರೆ ಹೆಂಡ್ತಿ ಪಾಪ ಕೇಳಿರ್ತಾರೆ, ರೀ ನಿಮಗೆ ರಜೆ ಇರೋ ಟೈಮಲ್ಲಿ ಹೊರಗಡೆ ಹೋಗೋಣ ಕಣ್ರೀ, ನಿಮಗೆ ಬಟ್ಟೆ ಕೊಡಿಸಿ, ಮಕ್ಳಿಗೆ ಏನಾದರೂ ಬಟ್ಟೆಗಳು ಕೊಡಿಸಿ, ಅವ್ರಿಗೇನು ಏನೇನು ಬೇಕು ಅದೆಲ್ಲ ಕೊಡಿಸಿ ಅಂತ. ಆದರೆ ಪಾಪ ಗಂಡಂಗೆ ಟೈಮ್ ಇರೋದಿಲ್ಲ, ಇಲ್ಲ ಟೈಮ್ ಕೊಟ್ಟಿರೋದಿಲ್ಲ, ಕರ್ಕೊಂಡೋಗಿರಲ್ಲ. ಹಾಗಾಗಿ ಗಂಡ ಹೆಂಡ್ತಿ ಮಾತು ಗಂಡನೂ ಕೇಳಿರಲ್ಲ ಫ್ರೆಂಡ್ಸ್. ಹ್ಞೂ ಹೆಂಡ್ತಿ ಮಾತು ಗಂಡನೂ ಪಾಲಿಸಿರಲ್ಲ. ಹಂಗಾಗಿ ಮ ನೋಡಿ, ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ. ಹ್ಞೂ ಏನಕ್ಕೆ ಕೇಳಬೇಕು, ಏನಕ್ಕೆ ಮಾಡಬೇಕು, ಅವ್ರು ಹೇಳಿದ್ದು ಏನಕ್ಕೆ ಮಾಡಬೇಕು, ಅವ್ರ ಮಾತು ನಾವು ಏನಕ್ಕೆ ಕೇಳಬೇಕು ಅಂತ ಮನುಷ್ಯನ ಒಂದು ದುರ್ಬುದ್ಧಿ, ದು ಆಲೋಚನೆಗಳು ನೋಡಿ ಫ್ರೆಂಡ್ಸ್. ಹಾಗೆ ಉದಾಹರಣೆ ಕೊಡ್ತಾಯಿದ್ರೆ ತುಂಬ ಉದಾಹರಣೆಗಳಿದೆ. ಹ್ಞೂ ಅತ್ತೆ ಹೇಳಿದ ಮಾತು ಸೊಸೆ ಕೇಳಲ್ಲ. ಹ್ಞೂ ಮನೆಯೆಲ್ಲ ಚೆನ್ನಾಗಿ ನೋಡ್ಕೊ, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊ, ಮನೆ ನೀಟಾಗಿಡು, ಹ್ಞೂ ಎಲ್ಲ ಕ್ಲೀನಾಗಿ ಇಟ್ಕೊ, ಶುಚಿಯಾಗಿ ಇಟ್ಕೊ ಅಂತ ಅತ್ತೆ ಸೊಸೆಗೆ ಹೇಳೋದು ಕಾಮನ್ನು, ಅದು ಒಳ್ಳೆಯದು, ಒಪ್ಪಲೇಬೇಕು. ಆದರೆ ಸೊಸೆ ಆದವರು ಮಾತು ಕೇಳಲ್ಲ. ಅತ್ತೆ ಹೇಳಿದ ಮಾತು ಸೊಸೆ ಆದವ್ರು ಕೇಳಲ್ಲ, ಪಾಲಿಸಲ್ಲ, ಹಿಂದೆ ಬೈಕೊಳೋದು. ಹ್ಞೂ ಎಲ್ಲರ ಮನೆಯಲ್ಲೂ ಅದೇ. ಹ್ಞೂ ಅತ್ತೆ ಹೇಳಿದ ಮಾತು ನಾನೇ ಕೇಳಬೇಕು. ಹ್ಞೂ ಹ್ಞೂ ದೊಡ್ಡದಾಗಿ ಹೇಳ್ಬಿಟ್ಲು ಅವಳು. ಹಾಂ ಅವಳ ಮಾತು ನಾನೇನು ಕೇಳಬೇಕು ಅಂತ ಸೊಸೆ ಅಂತ ಹಿಂಗೆ ನೇರ ನೇರ ನನ್ನ ಕಿವಿಗೆ ನಾ ಕೇಳಿಸ್ಕೊಂಡಿರೋದು ಪ್ರಾಕ್ಟಿಕಲ್, ನಾನು ನೇರ ನೇರ ನಾನು ಕೇಳಿಸ್ಕೊಂಡಿರೋದು ನಾನು ನಿಮಗೆ ಮುಂದೆ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಹ್ಞೂ ಇದನ್ನು ನೋಡಿದರೆ ನನ್ನ ಹೆಂಡ್ತಿ ಬೇಜಾರು ಮಾಡ್ಕೋಬೋದು. ಹ್ಞೂ ನನ್ನ ಗಂಡ ಎಲ್ಲ ಪ್ರಾಕ್ಟಿಕಲ್ಲಾಗಿ ಎಲ್ಲ ಜನಗಳ ಮುಂದೆ, ನಮ್ಮ ವೀಕ್ಷಕರ ಮುಂದೆ, ಸಬ್ಸ್ಕ್ರೈಬ್ ಮುಂದೆ ಹೇಳ್ಬಿಡ್ತಾರೆ ಅಂತ. ಹಾಗೆ ಸೊಸೆ ಹೇಳಿದ ಮಾತು ಅತ್ತೆ ಕೇಳೋಂಗಿಲ್ಲ, ಅತ್ತೆ ಹೇಳಿದ ಮಾತು ಸೊಸೆ ಕೇಳೋಂಗಿಲ್ಲ, ಗಂಡ ಹೇಳಿದ ಮಾತು ಹೆಂಡ್ತಿ ಕೇಳೋಂಗಿಲ್ಲ, ಹೆಂಡ್ತಿ ಮತ್ತು ಗಂಡ ಕೇಳೋಂಗಿಲ್ಲ. ಹ್ಞೂ ಅದೇ ರೀತಿ ತಂದೆ ತಾಯಿ ಎಲ್ಲ ಯಾವುದೊಂದು ಕೇಳಬೇಕು, ನಾವು ಒಂದು ಪಾಲಿಸ್ಬೇಕು ಅಂದರೆ ಯಾರ ಮಾತು ಕೇಳ್ತಿರೋ ಬಿಡ್ತಿರೋ. ಹ್ಞೂ ನಾನು ಇಷ್ಟು ಪಾಯಿಂಟ್ಗಳು ಹೇಳಿದೆ ಹಿಂದಿಂದ, ಫಸ್ಟಿಂದ ಇಲ್ಲಿ ತನಕ ಇಷ್ಟೊಂದು ವಿಚಾರಗಳು ಹೇಳಿದೆ ಫ್ರೆಂಡ್ಸ್ ನಾನು.
ಟೀಚರ್ಸ್ ಮಾತು ಸ್ಟೂಡೆಂಟ್ಸ್ ಕೇಳಲ್ಲ, ಡಾಕ್ಟ್ರ್ ಮಾತು ರೋಗಿಗಳು ಕೇಳಲ್ಲ, ಗುರುಗಳ ಮಾತು ಭಕ್ತಾದಿಗಳು ಕೇಳಲ್ಲ, ಆರ್ ಟಿ ಒ ಮಾತು ವೆಹಿಕಲ್ ಅವ್ರು ಕೇ ವೆಹಿಕಲ್ಸ್ ಅವ್ರು ಕೇಳಲ್ಲ, ಪೊಲೀಸರು ಮಾತು ಸಾರ್ವಜನಿಕರು ಕೇಳಲ್ಲ. ಇಷ್ಟೆಲ್ಲ ಪಾಯಿಂಟ್ ನಿಮ್ಗೆ ಹೇಳಿದೆ. ಆದರೆ ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನು ಹೇಳ್ತೀನಿ ಅಂದರೆ, ತಂದೆ ತಾಯಿಗಳು ಹೇಳ್ತಾರೆ ಫ್ರೆಂಡ್ಸ್, ಆ ಮಾತು ಪ್ರತಿಯೊಬ್ಬರದ್ದು ಕೇಳಲೇಬೇಕು. ಆವಾಗಲೇ ಒಂದು ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದಾಗೋದಕ್ಕೆ ಸಾಧ್ಯ, ಒಂದು ಉದ್ಧಾರ ಆಗೋದಕ್ಕೆ ಸಾಧ್ಯ, ಒಂದು ಒಳ್ಳೇದು ಪಡೆಯೋದಕ್ಕೆ ಸಾಧ್ಯ, ಒಂದು ಈ ಥರ ಈ ಒಂದು ಜೀವನದಲ್ಲಿ ಏನಾದರೂ ಒಂದು ಆಗೋದಕ್ಕೆ ಸಾಧ್ಯ ಅಂತ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ನೀವು ಯಾರ ಮಾತು ಕೇಳಿ, ಇಷ್ಟರಲ್ಲಿ ನಾನು ಹೇಳಿದ ಪಾಯಿಂಟಲ್ಲಿ ಯಾರ ಮಾತು ಕೇಳಿ ಬಿಡಿ, ಎಲ್ಲ ನಿಮ್ಮ ವೈಯಕ್ತಿಕ, ನಿಮ್ಮ ನಿಮಗೆ ಬಿಟ್ಟಿತ್ತು. ಆದರೆ ಲಾಸ್ಟಿಗೆ ನಾನು ನನ್ನ ಕಡೆಯಿಂದ ಹೇಳೋದು ಏನಂದರೆ ಫ್ರೆಂಡ್ಸ್, ನಿಮಗೆ ಯಾರ ಮಾತು ಕೇಳ್ತೀರೋ ಬಿಡ್ತೀರೋ, ತಂದೆ ತಾಯಿಗಳ ಮಾತು ಅದು ನೀವು ಚಾಚು ತಪ್ಪದೆ ಕೇಳಲೇಬೇಕು, ಶ್ರದ್ಧೆ ವಹಿಸಿ ಕೇಳಲೇಬೇಕು, ಅವ್ರು ಹೇಳಿದ ಕೆಲಸ ಮಾಡಲೇಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಅದೊಂದು ಅವ್ರು ಹೇಳೋದೆಲ್ಲ ಬೇರೆ ನೋಡಿ, ನಾನು ಹಿಂದೆ ಹೇಳಿದ್ದ ಅಷ್ಟು ಪಾಯಿಂಟಲ್ಲಿ ಅದರಲ್ಲಿ ಏನಾದ್ರು ಒಂದು ಸ್ವಾರ್ಥ ಇರುತ್ತೆ, ಏನಾದರೂ ಒಂದು ವೈಯಕ್ ಅವರವರು ಬಿಟ್ಟಿತ್ತು ಫ್ರೆಂಡ್ಸ್. ಆದರೆ ತಂದೆ ತಾಯಿ ಹೇಳೋ ಮಾತುಗಳು ಯಾವುದೇ ರೀತಿ ಅದರಲ್ಲಿ ಅವ್ರ ಸ್ವಾರ್ಥ ಇರೋದಿಲ್ಲ, ಅದೆಲ್ಲ ನಮ್ಮ ಒಳ್ಳೆಯದಕ್ಕೋಸ್ಕರ ಇರುತ್ತೆ. ಹ್ಞೂ ನಮ್ಮ ಒಂದು ಒಳ್ಳೆಯದಕ್ಕೋಸ್ಕರ, ನಮ್ಮ ಒಳ್ಳೆಯ ಜೀವನಕ್ಕೋಸ್ಕರ ಹೇಳುವಂಥ ಮಾತುಗಳು ಅವ್ರು ಹೇಳ್ತಾ ಇರ್ತಾರೆ ಫ್ರೆಂಡ್ಸ್. ಹಾಗಾಗಿ ಆ ಮಾತುಗಳನ್ನು ನೀವು ಶ್ರದ್ಧೆ ವಹಿಸಿ ಪಾಲಿಸಬೇಕು, ಅದನ್ನು ನಮ್ಮ ಹೃದಯದಲ್ಲಿ ಇಟ್ಕೊಂಡು ಪಾಲಿಸ್ಬೇಕು, ಅವ್ರು ಹೇಳೋ ಮಾತು ಕೇಳಬೇಕು ನಾವು ಜೀವನದಲ್ಲಿ ಅಂತ ಒಂದು ಕೊನೆಯದಾಗಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಕಾನ್ಸೆಪ್ಟ್ ವಿಡಿಯೋ. ಮನುಷ್ಯನ ಮನಸ್ಥಿತಿ ಹೇಗಿರುತ್ತೆ ಅಂತ ನನಗೆ ಗೊತ್ತಿರೋವಷ್ಟು ನನ್ನ ಚಿಕ್ಕದ ಚಿಕ್ಕ ಪ್ರಯತ್ನ, ಒಂದು ಒಂದು ನಾಲ್ಕೈದು ವಿಚಾರಗಳು ಮಾತ್ರ ನಿಮಗೆ ತಿಳಿಸಿದ್ದೀನಿ. ಅವನ್ನೆಲ್ಲ ನೀವು ಪಾಲಿಸಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅದು ಹೇಳಿದ್ದು ಇನ್ನೊಂದು ಪಾಯಿಂಟ್ ಎಲ್ಲ ಇನ್ನೊಂದು ಸಲ ಮೆಲ್ಕು ಹಾಕ್ಬಿಡ್ತೀನಿ, ಹಾಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಗುರುಗಳ ಮಾತು ಕೇಳಬೇಕು, ಸ್ಟೂ ಟೀಚರ್ಸ್ ಮಾತುಗಳು ಸ್ಟೂಡೆಂಟ್ಸು ಚಾಚು ತಪ್ಪದೆ ಕೇಳಲೇಬೇಕು ಫ್ರೆಂಡ್ಸ್. ಅವ್ರು ಏನು ಹೇಳ್ತಾರೆ ಎಲ್ಲ ನಮ್ಮ ಒಳ್ಳೇದಕ್ಕಾಗಿರುತ್ತೆ, ನಮ್ಮ ಭವಿಷ್ಯದಕ್ಕೆ ಒಂದು ಒಳ್ಳೆ ಆಗೋದೊಂದು ಒಳ್ಳೆ ಉದ್ದೇಶಕ್ಕಾಗಿರುತ್ತೆ. ಹಾಗೆ ಡಾಕ್ಟ್ರು ಹೇಳೋದು ಮಾತ್ರ ಪೇಷಂಟ್ ಕೇಳಲೇಬೇಕು, ಯಾಕೆಂದರೆ ಅವರು ನಮ್ಮ ಒಂದು ಆರೋಗ್ಯ ದೃಷ್ಟಿಯಲ್ಲಿ, ನಮ್ಮ ಒಂದು ಭವಿಷ್ಯದ, ನಮ್ಮ ಒಂದು ಜೀವನದ ದೃಷ್ಟಿಯಲ್ಲಿ ಅವ್ರು ಹೇಳ್ತಾ ಇರ್ತಾರೆ. ಚಾಚು ತಪ್ಪದೆ ಡಾಕ್ಟ್ರ್ ಮಾತು ನಾವು ಕೇಳಲೇಬೇಕು. ಹಾಗೆ ಹೇಳ್ತಾರೆ ನಮ್ಮ ಸಾರ್ವಜನಿಕರ ಹಿತದೃಷ್ಟಿಯಿಂದ ಪೊಲೀಸ್ ಇಲಾಖೆ ಹೇಳುತ್ತೆ, ಆರ್ ಟಿ ಒ ಇಲಾಖೆ ಹೇಳುತ್ತೆ, ಬೇರೆ ಬೇರೆ ಇಲಾಖೆಗಳು ತುಂಬ ತುಂಬ ಒಳ್ಳೆ ಒಳ್ಳೆ ವಿಚಾರ ವಿಚಾರ ವಿಷಯಗಳನ್ನೆಲ್ಲ ನಿಮ್ಮ ಮುಂದೆ ತರ್ತಾ ಇರುತ್ತೆ. ಅವನ್ನೆಲ್ಲ ನೀವು ಚಾಚು ತಪ್ಪದೆ ಪಾಲಿಸಬೇಕು ಫ್ರೆಂಡ್ಸ್. ಆಗ ಆಗಿದ್ದರೆ ಮಾತ್ರ ಒಂದು ಜೀವನದಲ್ಲಿ ಏನಾದರೂ ನಾವು ಈ ಒಂದು ಸಮಾಜದಲ್ಲಿ ಒಳ್ಳೆ ರೀತಿಯಾಗಿ ಬದುಕಲಿಕ್ಕೆ ಒಂದು ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನಾನು ಏನೇನು ವಿಚಾರಗಳೆಲ್ಲ ಹೇಳಿದ್ದೀನಿ, ಫೈನಲಾಗಿ ಹೇಳಿದ್ದೀನಿ. ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ ಮಾತು ನಾವು ಕೇಳಬೇಕು, ಅತ್ತೆ ಸೊಸೆ ಮಾತು ಕೇಳಬೇಕು, ಅವ್ರ ಅನ್ಯೋನ್ಯತೆಯಲ್ಲಿರಬೇಕು, ತಂದೆ ತಾಯಿ ಜೊತೆ ಅನ್ಯೋನ್ಯತೆಯಾಗಿರಬೇಕು, ಮಕ್ಕಳು ತಂದೆ ತಾಯಿ ಜೊತೆ, ಅತ್ತೆ ಸೊಸೆ ಅನ್ಯೋನ್ಯತೆಯಾಗಿ ಪ್ರೀತಿ ವಿಶ್ವಾಸದಿಂದ ಗಂಡ ಹೆಂಡತಿ ಮಾತುಗಳು ಕೇಳ್ಕೊಳ್ತಾ ವಿ- ಒಂದು ಒಂದು ಅನ್ಯೋನ್ಯತೆಯಲ್ಲಿ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶದ ಈ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ನೀವೆಲ್ಲ ಮನಸ್ಸಿಗೆ ಹಾಕ್ಕೊಂಡು ಕ್ಷಮಿಸಿ. ಏನಾದರೂ ಈ ಒಂದು ಚಿಕ್ಕ ಪ್ರಯತ್ನ, ನೀವೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.